ಏನ್ ಮಾಡುದಿರಪ್ಪ ಅಜ್ಜ? ಏನ್ ಮಾಡಿದ್ರಿ?
ಏ, ಹೊಲಕ್ಕೆ ಹೋಗಿ ಬಂದ್ ನೋಡಪ್ಪ.
ಹೌದಾ? ಏನ್ ಕನ್ಯೆನ ಸಿಗೋಲ್ಲಪ್ಪ ಯಾರಿಗೆ ರೈತರ ಮಕ್ಕಳಿಗೆ.
ವಾದ್ಯ ಆಯ್ತು, ವಾದ್ಯ.
ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಹೋಗ್ಬಿಟ್ಟತ್ ಕನ್ಯೆ. ಎಲ್ಲಿ ಹೋದ್ರು ಬರೀ ಗೌರ್ಮೆಂಟ್ ನೌಕರಿ ಇದ್ರ ಬರ್ರಿ, ಇಲ್ಲ ಅಂದ್ರೆ ಇಲ್ಲ. ಎಲ್ಲಿ ಹೋದಲ್ಲಿ ಭಾಳ ಆದ್ರ ಅವಲಕ್ಕಿ ಬಾಳೆಹಣ್ಣ ಇದನ್ನ ತಿನ್ನೋದು ಎದ್ದು ಬರೋದು. ಕನ್ಯೆ ಅಂತೂ ಯಾರು ಒಬ್ರು ಕೊಡುದಿಲ್ಲ, ಬರೀ ಗೌರ್ಮೆಂಟ್ ನೌಕರದಾರಿಗೆ ಕೊಡತ್ತಾರ. ಈಗ ನಮ್ಮಂತಾರಿಗೆಲ್ಲ ದುಡ್ಯಾರಿಗೆ ಎಲ್ಲಿ ಸಿಗೋದೇ ಇಲ್ಲ.
ಆ ಮೂಕನ ಕೇಳ.
ಎಲ್ಲಿ ಮುಖಪ್ಪನಿಗೂ ಹೇಳಿನಿ, ಆ ಈಶ್ವರಿಗೂ ಸಿಗೋಲು. ಹಾ.
ಛೇ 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 ಛೇ, ಯಾಕಾರ ಮದುವೆ ಆಗಿ ನನ್ನ ಹಂಗೆ ಆಗಿಬಿಟ್ಟತಿ. ರೇ ದಿನ ಒಂದೊಂದು ಸಂತಿ ಹೇಳುದು, ಸಕ್ರೆ ತೊಗೊಂಬರ್ರಿ, ಬೆಲ್ಲ ತೊಗೊಂಬರ್ರಿ, ಚಾ ಪುಡಿ ತೊಗೊಂಬರ್ರಿ, ಕಡ್ಲಿ ಬ್ಯಾಳಿ ತೊಗೊಂಬರ್ರಿ, ಫೇರ್ ಲವ್ಲಿ ತೊಗೊಂಬರ್ರಿ, ಮಖಕ್ಕೆ ಪೌಡ್ರ್ ತೊಗೊಂಬರ್ರಿ, ಟಿಕ್ಲಿ ತೊಗೊಂಬರ್ರಿ.
ಏ, ಏನಾಯ್ತು?
ಇವ ಎಲ್ಲ ಆಜ್ ಮಾಡಿದವ. ಬಡ ಬಡ ಅಲ್ಲಿ ಕನ್ಯೆ ತೆಗೆದು ಮದುವೆ ಮಾಡಿ ಕುಂತ ಇಲ್ಲಿ ನಮ್ಮ ಬಾಯಿಗೆ ಜಿಗಿಸಿ ಕುಂತ ಬಿಟ್ಟಾನ ಗಪ್ಪನ ವಾಲ್ಯ ಅನ್ಯ.
ಏನಾಯ್ತ್ರಿ ಸಮಸ್ಯೆ?
ಏನ್ ಸಮಸ್ಯೆ ಇದೆ? ಗಂಡ ಹೆಂಡತಿ ಜಗಳ. ನಾ ಅನ್ಯ ಬ್ಯಾಡು, ನಾ ಮದುವೆ ಆಗುದಿಲ್ಲ, ನನ್ನ ಕನ್ಯೆ ಬ್ಯಾಡ ಕನ್ಯೆ ಬ್ಯಾಡ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಲಡ್ಡು ಮುತ್ಯಾನ ಕೂಡ ಮದುವೆ ಮಾಡ್ಕೊಂಬಂದಾನ. ಈಗ ನೋಡಿ ಗದ್ಲ ದಿನ ಒಂದೊಂದು ಸಂತಿ, ದಿನ ಒಂದೊಂದು ಏನಾರ ಕಂಪ್ಲೀಟ್ ಹೇಳ್ತಾಳೆ. ಏನ್ ಮಾಡ್ಬೇಕ?
ಲಗ್ನ ಆದ್ರೆ ಎಲ್ಲಾರು ಚಲೋ ಹತ್ತಾರ, ನೀವು ಸಮಸ್ಯೆ ಹೇಳಾಕತ್ತಿರಲ್ಲ.
ಏ ಮಾರ, ಏನ್ ಚಲೋ ಹೋಗೋ ಮಾರ, ಏನು ಸುಖ ಇಲ್ಲ. ನೀ ಸುಮ್ಮನೆ ಕನ್ಯದ ನಾವು ಈಶ್ವರ ಆತು ನೀ ಆತು ತಲೆ ಕೆಡ್ಸತ್ತು ಕುಂದ್ರಬೇಡ್ರಿ.
ಏ, ಹಂಗ ಅನ್ಬೇಡ್ರಿಪ್ಪ, ನಾವ್ ಆಗಾವ್ರ, ನಾವ ಈಶ್ವರ, ನಾವು ಮದ್ವೆ ಆಗಬೇಕು ನಾವು.
ಅಮ್ಮ, ನಿಮ್ಗೆ ತಿಳಿದಿಲ್ಲ, ನಿಮ್ಗೆ ತಿಳಿದಿಲ್ಲ. ಈಗ ಹೆಂಗ ರಾಜನ ಗತಿ ಐತಿ ಅದಿರಿ, ಇದ ಚಲೋ. ಒಟ್ಟ ಲಗ್ನ ತಲೆ ಕೆಡ್ಸಬೇಡ್ರಿ.
ಏ, ಹಾಕಿವ್ರಿಪ್ಪ, ಹಂಗ್ಯಂಗ್ ಸಮಸ್ಯೆ ಹೇಳ್ರಲ್ಲ ನೋಡುನ್ ಏನಾಗೈತೆ.
ನಿಮ್ಗೆ ತಿಳಿದಿಲ್ಲ, ನೀವು ಏನೋ ಸಣ್ಣಾರಿದಿರಿ, ಆಜನ ತಿಳಿಸಿಲ್ಲ ನಮ್ಗೆ. ಬಡ ಬಡ ಮದ್ವೆ ಮಾಡಿ ಕುಂತ ಬಿಟ್ಟ. ಒಟ್ಟ ಅದ್ರ ಉಸಾಬರಿಗೆ ಹೋಗ್ಬೇಡ್ರಿ ನೀವು, ರಾಜನ ಗತಿ ಅದಿರಿ, ಇದ ಚಲೋ.
ಏ, ಹಂಗ್ಯಂಗ್ರಿ ಮತ್ತ
ಮತ್ತ? ನೋಡು ಬಡಿಗೆ.
ನೋಡಲ್ಲಿ ಮಾಮ ಹೆಂಗೈತಿ ಹೇಳ ಮದ್ವೆ ಆದ್ರ.
ಬಾರಣೆ ಹೆಣ್ಮಕ್ಳ ಕಡೆಂತ್ರ.
ಏ, ಹೌದ್ರಾ?
ಮತ್ತ ಮಕ್ಕಳ ಕಡೆಂತ್ರ ಚಲೋ.
ಏ, ಏನ್
ಹಿಂಗ ಮಂಗ್ಯನಾಟ ಅದಾವ, ಅದ ಏನೋ ಮಾಡಕ್ ಹೋಗ್ಬ್ಯಾಡ್ರಿ.
ಕರೆಕ್ಟ್, ಬರಬ್ಬರಿ ಬರಬ್ಬರಿ ಪಾಯಿಂಟ್.
ಅದನ್ನ ತಲ್ಯಾಗ ತೆಗ್ದ್ ಹಾಕ್ರಿ. ತಲಿ ಸಿಕ್ಕೊಂಡ್ ಒದ್ದಾಡವ ನಮ್ಮ.
ಹಾ, ಹೌದ್ ಹೌದ್ ಹೌದ್.
ನಮ್ಮ ಸಿಕ್ಕೊಂಡ್ ಒದ್ದಾಡವ.
ಹಾ, ಈಗ ಹೆಂಗಪ್ಪ ಬಸ್ಸು, ಈಗ ನಿಂದ ಏನ್ ವಿಚಾರ ಮಾಡಕತ್ತೀರಿ ಹೇಳ್ರಿ ನೀವು ಕನ್ಯದ? ಒಟ್ಟಾದ್ರ ತಲೆ ಕೆಡ್ಸಬೇಡ ಹೆಂಗ.
ಇಲ್ಲ, ಈರಪ್ಪಜ್ಜಿಗೆ ಹೇಳಿಟ್ಟಿವು, ಆಗಾವ್ರ ಅದೀವಿ ನಾವು.
ಹೇಳಲ್ಲ ಕೋ ಮಾರ್ರೆ, ಅದ್ರ ತಲೆ ಕೆಡ್ಸಬೇಡ, ಭಾಳ ತ್ರಾಸ ಐತೆ ಅದು, ಭಾಳ ಸಮಸ್ಯೆ ಐತಿ ಲಗ್ನ ಆದ್ರ, ಕಂಡಪಟ್ಟಿ ತ್ರಾಸ ಐತೆ.
ಏನ್ ಸಮಸ್ಯೆ ಹೇಳ್ರಲ್ಲ.
ಹಾ, ನಿನಗ ಗೊತ್ತೇ ಇಲ್ಲ ನೀ ಏನ್ ಸಮಸ್ಯೆ ಅನ್ನೋದು.
ಏನ್ ಹೇಳ್ರಿ ನೋಡುನು.
ಅದು ನಿನಗೆ ಹೇಳವಲ್ಲ ಬಿಡವಲ್ಲಪ್ಪ ಮಾರೇ. ಈಗ ಹೆಂಗ ರಾಜನ ಕತಿ ಅದಿ, ಭಾಳ ಆರಾಮಿದೆ. ನಂದು ದೊಡ್ಡ ಗೋಳಾಗೈತೆ ಅಂತ ಹೇಳಂಗಿಲ್ಲ ಯಾರ ಮುಂದೆ, ನಂದ ಮರ್ಯಾದೆ ಬೇಕಂತ ಹೇಳಿದ್ರೆ.
ಏನಾಗೈತೆ ಹೇಳ್ರಿ ಸಮಸ್ಯೆ?
ಏ ಮರ್ಯಾದೆ ಬೇಕಂತ ಮಾರೇ, ನಾಲ್ಕು ಮಂದಿಯಾಗ ಹೇಳುವಂಗಿಲ್ಲ ಹಂಗದ.
ಏ, ಏನಾತ್ ಹೇಳ್ರಲ್ಲ ಮತ್ತ.
ಏ ಮಾಮ ಸುಮ್ಮಿರ್ನಿ, ಒಟ್ಟ ಹೇಳ್ಬಾರ್ದು ಮಾಮ, ಅದನ್ನ ಹೇಳ್ಬಾರ್ದು ಅದನ್ನ. ಅಸಹ್ಯ, ಕೆಟ್ಟ ಕೆಟ್ಟ ಅಸಹ್ಯ, ನಮ್ಮ ತೋ ನಾವು ಹೊಡ್ಕೊಂಡಂಗ ಆಕತೆ.
ಅಂದ್ರ ನಾವು ಈಗ ಮದ್ವೆ ಆಗಾವ್ರ ಅದೀವ, ಅದಕ್ಕೆ ಹೇಳ್ರಿ ನೋಡುನ ಏನ್.
ನೋಡಪ್ಪ, ನನಗೆ ತಿಳಿದಷ್ಟ ಹೇಳ್ತಾನೆ, ಮದ್ವೆ ಆದಲ್ಲಿ ಸುಖ ಇಲ್ಲ, ಮದ್ವೆ ಉಸಾಬರಿಗೆ ಹೋಗ್ಬೇಡ್ರಿ. ಈಗ ಹೆಂಗ ರಾಜನ ಗತಿ ಅದಿರಿ, ಹಿಂಗಿರೋದು ಭಾಳ ಚಲೋ.
ಏ ಈಶ್ವರ, ಏನ್ ಮರ ಇವ ಏನೇನ ಹೇಳಾಕತ್ತ ನೀವು?
ಹೌದು, ಮತ್ತ ಈಗ ನೋಡ, ಅವ್ ಈಶ್ವರ ಆತು ನೀ ಆತು, ರೈಲ್ವೆ ಸ್ಟೇಷನ್ದಾಗ ಹೋಗಿ ವಸ್ತಿ ಮಾಡಿದ್ರು ಯಾರು ನಿಮ್ಮನ್ನ ಕೇಳಂಗಿಲ್ಲ. ಬಸ್ ಸ್ಟ್ಯಾಂಡ್ದಾಗ ಹೋಗಿ ವಸ್ತಿ ಮಾಡಿದ್ರು ಯಾರು ಕೇಳಂಗಿಲ್ಲ.
ಹ್ಞೂನ್ರಿ.
ಅಗಶ್ಯಾಗ ಹೋಗಿ ವಸ್ತಿ ಮಾಡಿದ್ರು ಯಾರು ಕೇಳಂಗಿಲ್ಲ.
ಹ್ಞೂನ್ರಿ.
ಸಾಲಿ ಕಂಪೌಂಡ್ ಮೇಲೆ ಹೋಗಿ ಮಕ್ಕೊಂಡ್ರು ಯಾರು ಕೇಳಂಗಿಲ್ಲ.
ಏ, ಬರಾಬರಿ ರೀ.
ರಾಜನ ಕೆಲಸ.
ಹ್ಞೂನ್ರಿ.
ಎಲ್ಲಿ ಮಕ್ಕೋತ್ರಿ ಅಲ್ಲಿ ಅಗದಿ ಹಣ್ಣಂಗ್ ನಿದ್ದೆ ಮಾಡ್ತೀರಿ.
ಏ, ಅದೆಲ್ಲ ಕರೆ ಬಿಡ್ರಿ ನೀವು ಹೇಳೋದು.
ನಮ್ದು ಹಂಗಿಲ್ಲ.
ಮನಿ ಬಿಟ್ಟು ಒಂದ ವಸ್ತಿ ಎಲ್ಲಿ ಹೊರಗಾತು ಏತ್ ಕಾಲ್ ಮಾರಿ ತಗೊಂಡ ಮೋತ್ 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 ಹೊಡ್ತಾಳ.
ಹ್ಞೂನ್ರಿ. ಈಗ ಏ ಸಲ ಆಗ್ಯಾವ್ರಿ?
ರಗಡ್ ಕಂತಾಗ ಯಾವಳ ಅಂತವ.
ಹೌದ್ರಿ?
ಅದಕ್ಕ ಸುಮ್ಮನೆ ಅಂತ ತಲೆ ಕೆಡ್ಸೋಬೇಡತ್ತ ನಾ ನಿನಗ.
ಬೇಷ್ ಹಂಗ ಬಿದ್ದಾವ ಅಂದಂಗ ಆತ್ರಿ.
ಹೆಸ್ರ ಬಿದ್ದಾವ.
ಏ ಹಂಗಾರ ಏ ಇದನ್ನೆಲ್ಲ ವಿಚಾರ ಮಾಡ್ಬೇಕ್ರಿ ಇನ್ ಮ್ಯಾಗ ಹೇಳ್ತಂದ್ರಿ.
ಹೆಂಗ ಮದ್ವೆ ಹಾಕಿರಿ, ಹೆಂಗ್ ಮಾಡ್ತೀರಿ? ಒಟ್ಟ ತಲೆ ಕೆಡ್ಸೋಬೇಡ ಓ ಮಾರೇ. ಹೇಳ್ತ ನೋಡ್ ನಮ್ಮ ನಾ ಮಾತು ನಿಮ್ಮ ಮರ್ಜಿ ನೋಡು. ಹಿಂಗಾಗತ್ ನೋಡಿ ನಿಮ್ದು ಬಾಳೆ.
ಈಶ್ವರ.
ಏನಾಗಿದ್ದ ಅಲ್ಲಿ ಹಾಗೆ ಬಿಡೋಣ.
ಏ ನನ್ನ ಮಾತು ಕೇಳ್ರಿ, ಆಗಕ್ ಹೋಗ್ಬೇಡ್ರಿ.
ಏ.
ನನ್ನ ಮಾತು ಕೇಳ್ರಿ, ಒಂದ ವಸ್ತು ಏಡು ಹೊರಗಾತೋದ ನೋಡಿದ ಹಿಂಗಾಗತ್ ನೋಡಿ ಬಾಳೆ. ನಿಮ್ಮ ಮರ್ಜಿ ನೋಡಿ ಹೋಗ್ತೀನಿ ಏನ್ ಮಾಡ್ರಿ.
ಈಶ್ವರ ನಾವು ಯಾರು ಬಡಸ್ಕೊಂಡ್ರು ಚಿಂತಿಲ್ಲ, ಹಾಗೆ ಬಿಡೋಣ. ಹಾ.